ರಾಮದುರ್ಗ ತಾಲೂಕಿನ ಹಿರೇಕೊಪ್ಪ K.S ಚಿಕ್ಕಪ್ಪ ಹಾಗೂ ಹೊಸಳ್ಳಿ ಗ್ರಾಮದ ಗ್ರಾಮ ದೇವತೆಯಾದ ಶ್ರೀ ದ್ಯಾಮವ್ವ ದೇವಿಯ ಪ್ರಾಣ ಪ್ರತಿಷ್ಠಾನ ಹಾಗೂ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವು ದಿನಾಂಕ ಇಪ್ಪತ್ತೊಂದು ನಾಲ್ಕು ಇಪ್ಪತ್ತೈದರಿಂದ ಎರಡು ಐದು ಇಪ್ಪತ್ತೈದರವರೆಗೆ ಅತ್ಯಂತ ವಿಜೃಂಭಣೆಯಿಂದ ಸಕಲ ಧಾರ್ಮಿಕ ವಿಧಿವಿಧಾನಗಳಿಂದ ಜರುಗಲಿದೆ. ಈ ಒಂದು ಜಾತ್ರಾ ಮಹೋತ್ಸವದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ ವೀರಭದ್ರ ಮಹಾಸ್ವಾಮಿಗಳು ಸುಕ್ಷೇತ್ರ ಚಿಕ್ಕಪ್ಪ ಕೆಎಸ್ ಹಾಗೂ ಶ್ರೀ ಶ್ರೀ ಮಗಿಚ ಡಾಕ್ಟರ್ ಶಿವಲಿಂಗ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಹಿರೇಮಠ, ಬಾಗೋಜಿಕೊಪ್ಪ ಶ್ರೀ ವೇದಮೂರ್ತಿ ವಿರೂಪಾಕ್ಷಯ್ಯ ಮಹಾಸ್ವಾಮಿಗಳ ಹಿರೇಮಠ ಕೆಎಸ್ ಅಧ್ಯಕ್ಷತೆಯನ್ನು ಶುಭ್ರ ಅಭಿನವ ಶ್ರೀ ನಾಗಲಿಂಗ ಮಹಾಸ್ವಾಮಿಗಳು ಶ್ರೀ ಆಜಾತ ನಾಗಲಿಂಗ ಸ್ವಾಮಿಗಳ ಮಠ ಚಿಕ್ಕುಂಬಿ ಇವರು ವಹಿಸುವರು. ಜಾತ್ರೆಯ ಅಂಗವಾಗಿ ಮೂರು ಗ್ರಾಮಗಳು ಸಾಕಷ್ಟು ತಯಾರಿಗಳನ್ನು ಮಾಡಿಕೊಂಡು ಊರಿನ ಪ್ರತಿಯೊಂದು ಬೀದಿಗಳಲ್ಲಿ ಝಗಮಗಿಸುವ ದೀಪ ಅಲಂಕಾರ, ಎಲ್ಲ ಯುವಕ ಮಂಡಳ ಸಂಘ ಸಂಸ್ಥೆಗಳು, ರಾಜಕೀಯ ವ್ಯಕ್ತಿಗಳ ಬ್ಯಾನರ್ಗಳು ಕಂಗೊಳಿಸುತ್ತಿವೆ. ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಿಂದ ಮೂವತ್ತು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಆದ್ಯ ದೇವತೆ ಶ್ರೀ ದ್ಯಾಮವ್ವ ದೇವಿಯ ಮೂರು ಗ್ರಾಮಗಳಲ್ಲಿ ಒಟ್ಟಾಣ ಆಡುವ ಮೂಲಕ ಸಂಚರಿಸ್ತಾಳೆ. ದಿನಾಂಕ ಒಂದು ಐದು ಎರಡು ಸಾವಿರ ಇಪ್ಪತ್ತೈದರಂದು ಬೆಳಗ್ಗೆ ಎರಡು ಮೂವತ್ತಕ್ಕೆ ಸ್ಥಾಪಿತ ಕಲಶಗಳ ಪೂಜೆ, ನವಗ್ರಹ ವಾಸ್ತು ಮೃತ್ಯುಂಜಯ ಪ್ರಧಾನವಾಗಿ ಚಂಡಿ ಹೋಮ ಜರುಗಲಿದ್ದು ಹನ್ನೆರಡು ಮೂವತ್ತಕ್ಕೆ ಪೂರ್ಣಾವತಿ ಜರುಗಲಿದೆ. ನಂತರ ತೀರ್ಥ ಪ್ರಸಾದ ವಿತರಣೆ ಜರುಗುವುದು. ದಿನಾಂಕ ಎರಡು ಐದು ಎರಡು ಸಾವಿರ ಇಪ್ಪತ್ತೈದರಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ, ಪಾತ್ರಕಾಲ, ಗೋಪೂಜೆ, ಕದಳಿ ಛೇದನ, ಬಿಂಬದರ್ಶನ, ಮಹಾಪೂರ್ಣಾಹುತಿ, ಮಂಗಳಾರತಿ ಜರುಗಲಿದೆ. ಹತ್ತು ಮೂವತ್ತರ ನಂತರ ಊರಿನ ದೈವದವರು ಉಡಿ ತುಂಬಿದ ಮೇಲೆ ಗ್ರಾಮಸ್ಥರು ಉಡಿ ತುಂಬುವ ಕಾರ್ಯಕ್ರಮವಿರುತ್ತೆ. ಜಾತ್ರೆ ಪ್ರಾರಂಭದ ದಿನದಿಂದ ಹಿಡಿದು ಮುಗಿಯುವವರೆಗೂ ಪ್ರತಿದಿನ ಬೆಳಗ್ಗೆ, ಮಧ್ಯಾಹ್ನ ಹಾಗೂ ರಾತ್ರಿ ಎಲ್ಲ ಸಾರ್ವಜನಿಕರಿಗೆ, ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಇರುತ್ತೆ. ಹಾಗೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಪೌರಾಣಿಕ ನಾಟಕ, ಸಾಮಾಜಿಕ ನಾಟಕ, ಜೋಡೆತ್ತು, ಕಲ್ಲು ಎಳೆಯುವ ಸ್ಪರ್ಧೆ, ಬಂಡಿ ಊಟದ ಸ್ಪರ್ಧೆ ಹಾಗೂ ಜಿ ಟಿವಿಯ ಖ್ಯಾತ ನಿರೂಪಕಿ ಅನುಶ್ರೀ ಹಾಗೂ ತಂಡದವರಿಂದ ವಿಶೇಷ ರಸಮಂಜರಿ ಕಾರ್ಯಕ್ರಮ ಇರುತ್ತೆ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ನಾಡಿನ ಸಮಸ್ತ ಭಕ್ತಾದಿಗಳು ಭಾಗವಹಿಸಿ ಗ್ರಾಮದ ಆದಿದೇವತೆಯಾದ ಶ್ರೀ ದ್ಯಾಮವ್ವ ದೇವಿಯ ಆಶೀರ್ವಾದ ಪಡೆಯಬೇಕಂತ ಜಾತ್ರಾ ಕಮಿಟಿಯ ಸದಸ್ಯರು, ಗ್ರಾಮದ ಹಿರಿಯರು ವಿನಂತಿಸಿಕೊಂಡಿದ್ದಾರೆ.
ಹಿರೇಕೊಪ್ಪ ಕೆ ಎಸ್ ಗ್ರಾಮದಲ್ಲಿ ಶ್ರೀ ಗ್ರಾಮ ದೇವತೆ ಮಹಾಲಕ್ಷ್ಮಿ ದ್ಯಾಮವ್ವ ದೇವಿ ಜಾತ್ರೆ ಪ್ರತಿ ಒಂಬತ್ತು ವರ್ಷಗಳ ಇಪ್ಪತ್ತೊಂದರಿಂದ ಪ್ರಾರಂಭವಾಗಿ ಎರಡು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ವಿವಿಧ ರೀತಿಯ ಕಾರ್ಯಕ್ರಮಗಳು ಸಾಕಷ್ಟು ವಿಜೃಂಭಣೆಯಿಂದ ಜರುಗುತ್ತಿದ್ದು, ಈಗಾಗಲೇ ಗ್ರಾಮ ಸಂಪೂರ್ಣ ದೀಪಾಲಂಕಾರ ಹಾಗೂ ಎಲ್ಲ ರೀತಿಯ ಅಲಂಕಾರಗಳಲ್ಲಿ ಅಲಂಕೃತಗೊಂಡಿದ್ದು, ನಿನ್ನಿನ ದಿವಸ ಈಗಾಗಲೇ ಪ್ರಾರಂಭವಾಗಿದ್ದು, ನಿನ್ನೆ ರಾತ್ರಿ ಶ್ರೀ ಅಜಾತಶತ್ರು ನಾಗಲಿಂಗ ಲೀಲೆ ಅಂತಕ್ಕಂಥ ಒಂದು ನಾಟಕ ಈಗಾಗಲೇ ನಿನ್ನೆ ದಿವಸ ಪ್ರಾರಂಭವಾಗಿ ಇವ್ ಇವತ್ತು ಕೂಡ ಕಾರ್ಯಕ್ರಮ ಧರ್ಮ ಚಿಂತನ ಗೋಷ್ಠಿ ಹಾಗೂ ದಾನಿಗಳಿಗೆ ಸತ್ಕಾರ ಸಮಾರಂಭ ಕೂಡ ಸಾಯಂಕಾಲ ನಡೀತಾ ಇದೆ. ಹಾಗೂ ಇವತ್ತು ಕೂಡ ರಸಮಂಜರಿ ಕಾರ್ಯಕ್ರಮವೂ ಕೂಡ ಈ ಇದೇ ಒಂದು ಗ್ರಾಮದಲ್ಲಿ ಇದೇ ಒಂದು ವೇದಿಕೆಯಲ್ಲಿ ನಡೀತಾ ಇದೆ.
ದೇವಿ ಪ್ರಾಣ ಪ್ರತಿಷ್ಠಾನ ಕಾರ್ಯಕ್ರಮ ಕುರಿತು ಇಪ್ಪತ್ತೊಂದರಂದು ಜಾತ್ರೆ ಪ್ರಾರಂಭವಾಗಿದ್ದು, ಇಪ್ಪತ್ತೆರಡರಂದು ಈ ದೇವಿ ಪರಮೇಶ್ವರ ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ಹೊನ್ನಾಟವನ್ನು ಆಡ್ತಾರೆ. ಹೊನ್ನಾಟ ಆಡೋದಂತಂದ್ರೆ ಏನಪ್ಪಾ ಅಂದ್ರೆ ಆ, ಅಲ್ಲಿ ಪೋತರಾಜ ಇರ್ತಾನೋ ಮುಂದೆ ಅಲ್ಲಿ ಪೋತರಾಜ ಅವು ಮಾತಾಡೋದು ಇದು ಸನ್ನಿವೇಶ ನೋಡಿದ್ರೆ ಸ್ವಲ್ಪ ಅದ ನೋಡುವಂಥ ಜನರಿಗೆ ಆ ದೇವಿ ಭಯ ಭಕ್ತಿ ಹುಟ್ಟಿ ಅಲ್ಲಿ ಏನಪ್ಪಾ ಅಂತಾರೆ, ಆ ದೇವಿ ಆಕಿ ಮಾಡಿದಂಥ ಹಿಂದೆ ಆಗಿದಂಥ ಆಕಿ ಶಕ್ತಿಯನ್ನು ನಾವು ಅನುಕರಣೆ ಮಾಡಿದಾಗ ನಮ್ಮಲ್ಲಿ ಸ್ವಲ್ಪ ಭಯ ಹುಟ್ಟಿ ಆ, ಆಕಿಂದ ನಾವೊಂದು ವರವನ್ನು ಪಡೆದು ಯಾವ ರೀತಿ ನಾವು ಜೀವನದಲ್ಲಿ ಇದು ಮಾಡ್ಬೇಕಂತ ಸ್ವಲ್ಪ ನಮ್ಗೆ ತಿಳುವಳಿಕೆ ಬರ್ತದೆ. ಆಮೇಲೆ ಏನಾಗ್ತದೆ ಅಂತಂದ್ರೆ ಇಪ್ಪತ್ನಾಲ್ಕರಂದು ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗ್ತಾಳೆ. ಅಲ್ಲಿ ಲಕ್ಷ್ಮೀ ದೇವರಿಂದ ಮಂಟಪದಲ್ಲಿ ಕೂರಿಸಿ ಎಲ್ಲ ಈ ನಮ್ಮ ಮಂಗಳೂರಿನ ಗ್ರಾಮಸ್ಥರು ಗುಡಿ ತುಂಬ ಕಾರ್ಯಕ್ರಮ ಇಟ್ಕೋತಾರೆ. ಆಮೇಲೆ ಅಲ್ಲಿ ಹೊನ್ನಾಟ ಮಾ ಆಡ್ತಾರೆ. ಹೊನ್ನಾಟ ಆಡೋದ್ರಿಂದ ಅಲ್ಲಿ ಸುತ್ತಮುತ್ತ ಗ್ರಾಮದ ಜನರು ಬಂದು ಆ ಹೊನ್ನಾಟ ನೋಡುವಂತ ಅವ್ರಿಗೆ ಭಾಗ್ಯ ಸಿಗ್ತೈತಿ. ಆಮೇಲೆ ಏನಪ್ಪಾ ಅಂತಂತಂದ್ರೆ ಆ ಹೊನ್ನಾಟ ಆಡೋದ್ರಿಂದ, ಆ ನೋಡೋದ್ರಿಂದ.